ಅದರ ಒಂದು ಪ್ರತಿ ಕೂಡ ಎಲ್ಲ ಸಂಘಟನೆಯವರಿಗೆ ಕೂಡ ಮುಟ್ಟಿದೆ ಅಂತ ಅನ್ಕೊಳ್ತೀನಿ. ಮುಟ್ಟಿರ್ಲಿಲ್ಲ ಅಂದ್ರೆ ಅದರ ಜಿರಾಕ್ಸ್ ಪ್ರತಿಯನ್ನು ಈಗ ಠಾಣೆಯಿಂದ ತೆಗೆದುಕೊಂಡು ಹೋಗ್ಬೇಕು. ಜಾಸ್ತಿ ತಮ್ಮ ಟೈಮ್ ತಗೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ನಾಲ್ಕಾರು ಮುಖ್ಯವಾದ ಸೂಚನೆಗಳು. ಒಂದು, ಡಿಜೆ ಬಂದಾಗಿದೆ. ಡಿಜೆ ಬಂದಾಗಿದೆ ಅಂದ್ರೆ ಬಹಳಷ್ಟು ಜನ ಏನ್ ಡಿಜೆ ಇಲ್ಲ ಅಂದ್ರೆ ಏನ್ ಗಣಪತಿ ಮಾಡೋದು ಅಂತ ವಿಚಾರ ಇರಬಹುದು. ಡಿಜೆಗೆ ಅಂದಾಜಾಗಿ ನನ್ನ ಪ್ರಕಾರ ಅದೇನು ಹಾಫ್ ಡಿಜೆ ಫುಲ್ ಡಿಜೆ ಅಂತ ಇದೆ. ಒಂದು ಹಾಫ್ ಡಿಜೆಗೆ ಎಷ್ಟಾಗುತ್ತಪ್ಪ? 35-40 ಸಾವಿರ. ಫುಲ್ ಡಿಜೆ ಅಂದ್ರೆ ಒಂದು 60,000 ಆಗ್ತದೆ. 60,000 ರೂಪಾಯಿಯನ್ನ ಯಾವುದೋ ಒಂದು ಹಾಸ್ಟೆಲ್ ಅಲ್ಲಿ ಕೊಟ್ರೆ ಒಂದು ತಿಂಗಳ ನಿಮ್ಮ ಹೆಸರು ಹೇಳಿ ಊಟ ಮಾಡ್ತಾರೆ ಅಲ್ಲಿನ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು. ಒಂದು ದಿನ 4 ತಾಸು ನೀವು ಕುಣಿದು ಕುಪ್ಪಳಿಸ್ತೀರೋ ಅಥವಾ ಒಂದು ತಿಂಗಳ ನಿಮ್ಮ ವಿದ್ಯಾರ್ಥಿಗಳು ಸುಖವಾಗಿ ಊಟ ಮಾಡಿರ್ಲಿ ಅನ್ನೋದು ನೀವು ಭಾವಿಸ್ಕೊಳ್ಳಿ. ನಾ ಜಾಸ್ತಿ ಹೇಳಕ್ ಹೋದ್ರೆ ಬೇರೆ ಬೇರೆ ಅರ್ಥಗಳು ಬರ್ತಾವ ಅದಕ್ಕೆ. ಆ ನಂತರ ಬೇರೆ ಬೇರೆ ಯಾರನ್ನೂ ಕರೆಸಿ ಅಲ್ಲಿ ಸನ್ಮಾನ ಮಾಡೋದಕ್ಕಿಂತ ನಿಮ್ಮ ಓಣಿಯಲ್ಲಿ ಯಾವ ಓಣಿಯಲ್ಲಿ ಗಣಪತಿ ಕೂಡಿಸಿರಿ ಆ ಓಣಿಯಾಗ 10th PUC highest marks ತಗೊಂಡವ್ರು ತಂದು ಸನ್ಮಾನ ಮಾಡ್ರಿ. ಒಬ್ರಿಗೆ ಪ್ರೇರೇಪಣೆ ಆಗ್ತದೆ ಅದು. ಯಾರೋ ಕೆಲ್ಸಕ್ಕೆ ಬರಲ್ಲ, ಯಾರನ್ನೊಬ್ರು ಕರ್ಸೋದು, ಅವನ ಪರವಾಗಿ ಏನೋ ದೊಡ್ಡ ಅಡ್ವರ್ಟೈಸ್ಮೆಂಟ್ ಮಾಡಿ ದೊಡ್ಡ ಅವ್ರ ಪೋಸ್ಟರ್ಗಳು ಹಾಕೋದು ಬೇಕಾಗಿಲ್ಲ. ಅದು ನಿಮ್ಮ ನಿಮ್ಮ ಓಣಿಯವ್ರನ್ನ ಸನ್ಮಾನ ಮಾಡ್ರಿ. ಯಾವುದೇ not only 10th PUC ಅಲ್ಲ, ಅವರು ಯಾವ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ರು, ಒಳ್ಳೆ ಪ್ರೊಫೆಸರ್ ಇದ್ರೆ ಅವ್ರಿಗೆ ಮಾಡ್ರಿ. ಒಳ್ಳೆ ಇನ್ನು ನಿಮ್ಮ ಓಣಿಯ ಮುನ್ಸಿಪಾಲ್ಟಿ ನಿಮ್ಮ ಏನ್ ಕೆಲಸ ಸ್ವಚ್ಛ ಮಾಡ್ತಾರಲ್ಲ ಅವ್ರನ್ನ ಸನ್ಮಾನ ಮಾಡ್ರಿ, ಅವಾಗ ಒಂದು ಸಾರ್ಥಕ ಆಗ್ತದೆ. ಸುಮ್ಮನೆ ನಾವ್ ಯಾರೋ ಕರೆದು ಯಾರ್ಯಾರಿಗೋ ಮನವೊಲಿಸ್ಲಿಕ್ಕೆ ಏನೋ ಮಾಡೋದು ಬೇಕಾಗಿಲ್ಲ. ನಿಮ್ಮ ಓಣಿಗೆ ಒಬ್ರೊಬ್ರು ಇರ್ತಾರೆ, I think ಪೌರ ಕಾರ್ಮಿಕರು, ಯಾರು ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ ನಾವು. ಅವ್ರ ಬಗ್ಗೆ ಬರೀ ದಿನ ನಮ್ ಕಸ ಒಯ್ದಿಲ್ಲ, ನಿಮ್ ಕಸ ಒಯ್ದಿಲ್ಲ ಅಂತ ಹೇಳ್ತೀವಿ. ಒಂದು ಗಣಪತಿ ದಿನ ಕರೀರಿ ಅವ್ರಿಗೆ, ಎರಡನೇ ದಿನನೂ ಮೂರನೇ ದಿನನೂ ಕರೆದವ್ರಿಗೆ ಒಂದು ಸನ್ಮಾನ ಮಾಡ್ರಿ, ಅವ್ರದ್ದು ಒಂದು ಸಾರ್ಥಕ ಆಗ್ತದೆ. ಹೌದಪ್ಪ, ಸೊಸೈಟಿ ನಮ್ಮನ್ನು ಕೂಡ ಗಮನಿಸ್ತಾ ಇದೆ, ನಮ್ಮನ್ನು ಕೂಡ ಗೌರವಿಸ್ತಾ ಇದೆ ಅಂತ ಹೇಳಿ ಅವರಿಗೆ ಒಂದು ಸೊಸೈಟಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರ್ತದೆ. ಅಂದಾಗ ಮಾತ್ರ ಈ ತರದ ಹಬ್ಬಗಳು, ಈ ತರದ ಏನು ನಾವು ಸಂಭ್ರಮಾಚರಣೆಗಳು ಒಂದು ಸಾರ್ಥಕ ಆಗ್ತವೆ. ನೀವು ಪೆಂಡಾಲ್ಗಳು ಹಾಕಬೇಕಾದ್ರೆ ದಯಮಾಡಿ ರಸ್ತೆಗೆ ಯಾವುದೇ ಕಾರಣಕ್ಕೂ ಸಂಚಾರ ವ್ಯವಸ್ಥೆಗೆ ಅಡೆತಡೆ ಆಗಬಾರ್ದು. ಅಡೆತಡೆ ಆದ್ರೆ ಅದರ ಬಗ್ಗೆನೂ ಕೂಡ ಪ್ರಕರಣಗಳು ದಾಖಲಾಗ್ತವೆ. ಆಮೇಲೆ ಗಣೇಶ ವಿಗ್ರಹ ತರೋದು ಜಾಸ್ತಿ ಇತ್ತು. ಗಣೇಶ ವಿಗ್ರಹಗಳು 6ರಿಂದ 7 ಫೀಟ್ ಮಾತ್ರ ಇರಲಿ. ಯಾಕಂದ್ರೆ ನೀವು ವಿಸರ್ಜನೆ ಹೋಗ್ಬೇಕಾದ್ರೆ ಟ್ರ್ಯಾಕ್ಟರ್ ಮೇಲೆ ಹೋಯ್ತೀರಿ, ಟ್ರ್ಯಾಕ್ಟರ್ ಒಂದು 4 ಫೀಟ್ ಇರ್ತದ, ಇದ್ರ ಮೇಲೆ ಇದೊಂದು 7 ಫೀಟ್ ಅಂದ್ರೆ 11 ಫೀಟ್. ನಮ್ಮ KB ಲೈನ್ಗಳು 12 ಫೀಟ್ ಇದಾವೆ. ಜಾಸ್ತಿ ಇನ್ನೂ ಒಂದು ಫೀಟು ಜಾಸ್ತಿ ಆಯ್ತಂದ್ರೆ ಗಣೇಶ ಅಲ್ಲಿ ಟಚ್ ಆಗ್ತದ. ಗಣೇಶ ಟಚ್ ಆದಾಗ ಏನೇನ್ ಘಟನೆಗಳಾಗಿದಾವೆ ನಿಮಗೂ ಕೂಡ ಗೊತ್ತಿದೆ. ಬೆಳಗಾವದಲ್ಲಿ ಎಲ್ಲ ಕಡೆ ಘಟನೆಗಳಾಗಿದಾವೆ. ಆ ತರದ ಘಟನೆಗಳು ಆಗೋದು ಬೇಡ. ಆ ನಂತರ ನಮ್ಮ ಎಲ್ಲ ಇವತ್ತರ ಯುವಕ ಮಿತ್ರರಲ್ಲಿ ಪ್ಲಸ್ ಗಣೇಶ ಮಂಡಳಿಗಳಲ್ಲಿ ನಂದೊಂದು ವಿನಂತಿ ಇದೆಯಪ್ಪ, ನೀವು ಗಣೇಶ ವಿಸರ್ಜನಾ ಮೆರವಣಿಗೆ ಎಷ್ಟು ಸ್ಟಾರ್ಟ್ ಮಾಡ್ತೀರಿ?
10 ಗಂಟೆ 11 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ. ಇಲ್ಲಿ ನಿಮ್ ಕಂಟಿ ಸರ್ಕಲ್ ಅಥವಾ ಮೇನ್ ಬಜಾರ್ ಬರ್ಲಿಕ್ಕೆ ಎಷ್ಟೊತ್ತಾಗುತ್ತಪ್ಪ? 12, 1 ಗಂಟೆ ಆಗ್ತದೆ. ಯಾರು ಇರ್ತಾರೆ ನೋಡ್ಲಿಕ್ಕೆ 12, 1 ಗಂಟೆಗೆ? 10 ಮಂದಿ ಪೊಲೀಸರು, 20 ಮಂದಿ ನೀವು ಯುವಕ ಮಂಡಳದವರು, ಇನ್ನು ಬೇರೆ ಕೆಲಸ ಬೇರೆ ಬಸ್ ಸ್ಟ್ಯಾಂಡ್ ಬಸ್ ಸಿಗಲ್ಲ ಅವ್ರು ಒಂದ್ 20 ಮಂದಿ. ನಾ ನೇರವಾಗಿ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ಇದನ್ನ. 50 ಮಂದಿ ಬಿಟ್ರೆ ಬೇರೆ ಯಾರು ಇರ್ತಾರ? ಅಷ್ಟು ನಿಮ್ಮ ಓಣಿಯವ್ರ ಪಾಪ ಅವರು ಗಣೇಶಗಂತ ಹೇಳಿ ತಮ್ಮ ಏನ ತನು ಮನ ಧನದಿಂದ ಸಮರ್ಪಣೆ ಮಾಡಿರ್ತಾರ. ಅವ್ರು ಯಾರು ಇರೋದಿಲ್ಲ. ಇರ್ತಾರ ಓಣಿಯವ್ರು ಒಬ್ರಾದ್ರೂ ಇರ್ತಾರ? ಅದರಿಂದ ಲಾಭ ಏನಪ್ಪ? ಎಷ್ಟು ಬೇಗ ವಿಸರ್ಜನೆ ಮಾಡ್ತೀರಿ ಅಷ್ಟು ಸರಿಯಾಗಿರ್ತದ. ನಿಮ್ಮ ಓಣಿ ಜನ ನೋಡ್ತಾರ, ಅಪ್ರಿಶಿಯೇಟ್ ಮಾಡ್ತಾರ. ಓ, ಈ ಗಣೇಶ ಚೆನ್ನಾಗಿತ್ತು, ಈ ಗಣೇಶ ಯುವಕ ಮಂಡಳ ಚೆನ್ನಾಗಿತ್ತು, ಇವ್ರು ಚೆನ್ನಾಗಿತ್ತು ಅಂತ ಹೇಳಿ ಕಂಪ್ಯಾರಿಸನ್ ಮಾಡ್ತಾರ. ಚೆನ್ನಾಗಿದ್ದವ್ರ ಬಗ್ಗೆ ಹೇಳ್ತಾರ ನಾಲ್ಕು ಮಾತು. ನೀವು ರಾತ್ರಿ 11ಕ್ಕೆ ಎಬ್ಸಿ ಆಮೇಲೆ ಎಲ್ಲ ಎಲ್ಲಿದೆ ರೀ ಭಕ್ತಿ ಭಯ ಎಲ್ಲಿದೆ? 5ನೇ ದಿನ 3ನೇ ದಿನ ಗಣೇಶ ಅಂತ ಹೇಳ್ತೀವಿ ನಾವು. ನೀವು ಎಬ್ಸೋದು 11 ಗಂಟೆಗೆ, ಹಾಕೋದು ರಾತ್ರಿ 2 ಗಂಟೆಗೆ. ಆಯ್ತು, 3ನೇ ದಿನ ಮುಗಿದೋಗಿ 4ನೇ ದಿನ ಬಂದ್ಬಿಟ್ಟಿರಿ ನೀವು. ಶ್ರದ್ಧೆ ಭಕ್ತಿನ ಮಾಡ್ಬೇಕಂತ ನಾವೇ ಹೇಳ್ತೀವಿ. ಎಲ್ಲಿದೆ ಶ್ರದ್ಧೆ ಭಕ್ತಿ? ದಯಮಾಡಿ ಯುವಕರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಯುವಕರ ತಲೆಗೆ ಏನಾಗಿದೆ, ಗಣಪತಿ ಅಂದ್ರೆ ಡಿಜೆ ಹಚ್ಚಬೇಕು, ಕುಣಿಬೇಕು, ಇದು ಒಂದು ಬಿಟ್ರೆ ಬೇರೆ ಏನೂ ಇಲ್ಲ. ಇದರಿಂದ ಹೊರಗೆ ಬರ್ರಿ. ಬೇರೆ ನೂರಾರು ಕೆಲಸಗಳಿದಾವೆ. ಇಳಕಲ್, ಗುಳೇದ ಗುಡ್ಡ, ನಿಮ್ಮೆಲ್ಲ ಇಲ್ಲಿ ಜನಪದ ಕಲಾವಿದರು ಸಾವಿರಾರು ಜನ ಇದ್ದಾರೆ, ಅವ್ರನ್ನ ಕರೀರಿ. ಎಷ್ಟೋ ವಾದ್ಯಗಳಿದಾವೆ, ಕರ್ನಾಟಕದ ವಾದ್ಯಗಳನ್ನ ಆಲ್ ಓವರ್ ವರ್ಲ್ಡ್ ಜನ ಕರೆದು ಅದನ್ನ ತೋರ್ಸಕ್ಕೆ ಒಂದು ಇಷ್ಟ ಪಡ್ತಾರ. ನಮ್ಮ ವಾದ್ಯಗಳನ್ನ ಮಾಡ್ರಿ. ಲೇಜಿಮು ಏನೇನೋ ಇದಾವೆ, ಡೊಳ್ಳು ಕುಣಿತ ನೂರಾರು ಇದಾವೆ. ಅವರಿಗೂ ಒಂದು ಕೆಲಸ ಇದೆ ಪಾಪ. ಆ ವಲ್ಲ ಅಂದ್ರೆ ಡಿಜೆ ಅವ್ರನ್ನ ಪುಣೆದಿಂದ ಶೋಲಾಪುರದಿಂದ ಕರೆದು ಕರೆದು ಹೊತ್ತು ತರ್ತೀರಪ್ಪ. ಏ ಇಲ್ಲಿ ನಾನು 3 ಬುಕ್ ಆಗ 4 ಬುಕ್ ಆಗ ಅಂತ ಹೇಳಿದ್ರೆ ಅವ್ರನ್ನ ಕರ್ತಾ ಇರ್ತೀನಿ. ಇಲ್ಲೇ ನಿಮ್ ಸುತ್ತಮುತ್ತ ಜಾನಪದ ಕಲಾವಿದರ ಅವ್ರಿಗೆ ಮಾತಾಡ್ಸೋರಿಲ್ಲ ನೀವ್ಯಾರು. ದಯಮಾಡಿ ಅಂತವ್ರಿಗೆ ಪ್ರಾಶಸ್ತ್ಯ ಕೊಡ್ರಿ, ಅಂತವ್ರನ್ನ ಕರೆಸ್ರಿ. ಹೊಸ ಹೊಸ ವಾದ್ಯಗಳಿದಾವೆ, ಹೊಸತನ ಮಾಡ್ರಿ. 4 ಮಂದಿ ಹೌದಪ್ಪ ಇಲ್ಕಲ್ದಾಗ ಈ ತರ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿ ಅಂದಾಗ ಮಾತ್ರ ಆ ಗಣೇಶಗೆ ಒಂದು ಅರ್ಥ ಬರ್ತದ. ಗಣೇಶ ಮಂಡಳಿಗಳ ಹತ್ರ ಜಾಸ್ತಿ ಜಾಸ್ತಿ ಸಂಖ್ಯೆ CCTVಗಳನ್ನ ಹಾಕ್ಸ್ರಿ. CCTV ಹಾಕ್ಸಿದ್ರೆ ಒಳ್ಳೇದು ಕೆಟ್ಟದ್ದು ಏನಾದಾಗೂ ಕೂಡ ನಿಮಗೂ ಒಂದು ಗಮನಕ್ಕೆ ಇರ್ತದ, ನಮ್ಮ ಗಮನಕ್ಕೂ ಇರ್ತದ. ಯಾರಾದ್ರೂ ಬಂದ್ರು ಕೂಡ CCTV ಇದೆ ಅಂತ ಅವ್ರ ವರ್ತನೆ ಸರಿ ಇರ್ತದ. ಅಥವಾ ಗಣೇಶ್ ಮಂಡಳಿಯಲ್ಲಿ ಹೋಗಿ ಅನುಚಿತ ವರ್ತನೆ ಮಾಡೋದು ಅದು ಇದಕ್ಕ ಕಂಪ್ಲೇಂಟ್ಸ್ ಬರೋಕೆ ಅವಕಾಶ ಇರೋದಿಲ್ಲ. ಆನಂತರ ಇನ್ನೊಂದೇನಪ್ಪಾ ಅಂದ್ರೆ ಅನ್ನಪ್ರಸಾದ ಏನಾದ್ರೂ ಮಾಡ್ತಿರ್ತೀರಿ, ಕಾರ್ಯಕ್ರಮಗಳು ಇರ್ತಾವ. ಅದು ಏನ್ ಕಾರ್ಯಕ್ರಮ ಮಾಡ್ತೀರಿ ಅದನ್ನ ದಯಮಾಡಿ ಮುಂಚಿತವಾಗಿ ನಮ್ಮ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಿಳಿಸ್ಬೇಕು. ನೀವು ಏಕಾಏಕಿ ಬಂದೆ ಕಂಟಿ ಸರ್ಕಲ್ ಹತ್ರ ಸ್ಟೇಜ್ ಹಾಕಿದೆ ಅಂದ್ರೆ ಆಗೋದಿಲ್ಲ.
ನೀವೇನ್ ಕಾರ್ಯಕ್ರಮಗಳನ್ನ ಮಾಡ್ತೀರಿ ದಯಮಾಡಿ ಹೇಳ್ರಿ. ಸರ್, ನಮ್ದು ಹಿಂಗೆ ಎರಡನೇ ದಿನ ಈ ತರ ಕಾರ್ಯಕ್ರಮ ಇದೆ, ಒಂದನೇ ದಿನ ಈ ತರ ಕಾರ್ಯಕ್ರಮ ಇದೆ ಅಂತ ದಯಮಾಡಿ ಹೇಳ್ರಿ. ಅದಕ್ಕೆ ತಕ್ಕಂಗ ನಾವು ಪೊಲೀಸ್ ಬಂದೋಬಸ್ತಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಆ ನಂತರ ಈಗ ಆಲ್ರೆಡಿ ಮುನ್ಸಿಪಾಲಿಟಿ ಕಮಿಷನರ್ ಸಾಹೇಬರು ಹೇಳಿದ್ರು, ನಮ್ಮ ಹೆಸ್ಕಾಂದವರು ಹೇಳಿದ್ದಾರೆ, ನಾಡಿದ್ದು ಶನಿವಾರದಿಂದ, ಶನಿವಾರ ಬೆಳಿಗ್ಗೆ 10 ಗಂಟೆಯಿಂದ ಏಕಗವಾಕ್ಷಿ ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ ಮುನ್ಸಿಪಾಲಿಟಿಯಲ್ಲಿ. ನಿಮ್ಮ ಸಿಟಿಯವರು ಎಲ್ಲರೂ ಅಲ್ಲೇ ಬಂದು ಪರ್ಮಿಷನ್ ತಗೊಳ್ಬಹುದು. ಗ್ರಾಮೀಣ ಭಾಗದವರು ಸಹ ಅಲ್ಲಿ ಒಬ್ರು ತಾಲೂಕಾ ಪಂಚಾಯತಿಯಿಂದ ಒಬ್ರು ಯಾರಾದ್ರೂ ಡೆಪ್ಯೂಟ್ ಮಾಡ್ತಾರೆ. ಆ ಪಂಚಾಯತಿಯಲ್ಲಿ ಕೊಡ್ತಾರೆ, ಬಟ್ ಇಲ್ಲಿ PSI ಗಳಿಗೆ ಮತ್ತೆ ಇಲ್ಲಿ ಬರ್ಬೇಕಲ್ವ ಪೊಲೀಸ್ ಸ್ಟೇಷನ್. ಅದಕ್ಕ ಇಲ್ಲಿ ಪರ್ಮಿಷನ್ ಇಲ್ಲಿ ಕೊಡ್ತೀವಿ ನಾವು.
ಸರ್, ನಮ್ಗೆ ಅಲ್ಲಿ ಪಂಚಾಯತಿಲೇ ಕೊಡೋ.
ಪಂಚಾಯತಿಯಲ್ಲೇ ಕೊಡ್ತಾರೆ. ಪಂಚಾಯತಿಯಲ್ಲಿ ಕೇವಲ ಕಂದಾಯ ತಾಲೂಕು ಪಂಚಾಯತ್ ಅವರು ಇರ್ತಾರ. ಅಲ್ಲಿ ಪೊಲೀಸರು ಮತ್ತೆ ಹೆಸ್ಕಾಂದವ್ರು ಯಾರು ಇರೋದಿಲ್ಲ. ಅವ್ರು ನಿಮ್ಮ ಪಂಚಾಯತಿ ಅವರು ತಂದು ಇಲ್ಲಿ ಕೊಟ್ಟಾಗ ಪರ್ಮಿಷನ್ ಅಲ್ಲೇ ನಿಮ್ಗೆ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ನೀವು ಗ್ರಾಮೀಣ ಭಾಗದವ್ರು ಎಲ್ಲೆಲ್ಲಿ ನಿಮ್ಮ ಪಂಚಾಯತಿಗಳಲ್ಲೇ ನಿಮ್ಮ ಅರ್ಜಿಗಳನ್ನ ಕೊಡ್ರಿ ದಯಮಾಡಿ. ಪರ್ಮಿಷನ್ ಅಲ್ಲೇ ನಿಮ್ಮ ಅದು ಒಂದು ದಿನ ನಂತರ ನಿಮ್ಮ ಪರ್ಮಿಷನ್ ಅಲ್ಲಿಗೆ ನಿಮ್ಮ ಪಂಚಾಯತಿಯಲ್ಲೇ ಪರ್ಮಿಷನ್ ಕಾರ್ಡ್, ಪರ್ಮಿಷನ್ ಪತ್ರಗಳನ್ನ ಕೊಡ್ತೀವಿ, ಅಲ್ಲೇ ನೀವು ತಗೊಳ್ಬಹುದು ಅದನ್ನ. ಮುನ್ಸಿಪಾಲಿಟಿ ಕಮಿಷನರ್ ಅವ್ರ ಕಡೆ ನಮ್ಮ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಈ 5 ದಿನಗಳಲ್ಲಿ ಸ್ವಲ್ಪ ಸ್ಟ್ರೀಟ್ ಲೈಟ್ ಪ್ಲಸ್ ಗಣೇಶ ಮೆರವಣಿಗೆ ಆದ ನಂತರ ಸ್ವಚ್ಛತಾ ಕಾರ್ಯಕ್ರಮಗಳು ಇವು ಸ್ವಲ್ಪ ಜಾರಿಯಲ್ಲಿರಲಿ ಸರ್. ಶಾಂತ ರೀತಿಯಿಂದ ಆಚರಣೆ ಮಾಡ್ತೀರಿ ಅಂತ ಹೇಳಿ ಈ ಭರವಸೆಯೊಂದಿಗೆ ತಾವೆಲ್ಲರೂ ಇಲ್ಲಿ ನಾವು ಕರೆದಂತ ಮೀಟಿಂಗ್ಗೆ ಬಂದಿರಿ. ತಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ಮತ್ತು ನಮ್ಮ ಎಲ್ಲ ಅಧಿಕಾರಿ ವೃಂದಕ್ಕೂ, ತಾಲೂಕು ಆಡಳಿತ, ಮುನ್ಸಿಪಾಲಿಟಿ, ಹೆಸ್ಕಾಂ, ಫೈರ್ ಮತ್ತೆ ತಾಲೂಕಾ ಪಂಚಾಯತಿ ಎಲ್ಲ ಅಧಿಕಾರಿ ವೃಂದಕ್ಕೂ ಮತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಗಣೇಶ ಮಂಡಳದ ಅಧ್ಯಕ್ಷ, ಉಪಾಧ್ಯಕ್ಷ, ಪದಾಧಿಕಾರಿಗಳಿಗೂ ಮತ್ತು ಹಿರಿಯ ನಾಗರಿಕರಿಗೂ.